ಶಾಸಕರ ಅನುದಾನದಿಂದ ಭಟ್ಕಳ್ ಪೊಲೀಸ್ ಇಲಾಖೆಗೆ ಖರೀದಿಸಿದ ನೂತನ ಕಾರನ್ನು ಸಚಿವ ಮಂಕಾಳ್ ವೈದ್ಯ ಭಟ್ಕಳ್ ಡಿ.ವೈ.ಎಸ್ಪಿ ಮಹೇಶ್ ಕೆ. ಅವರಿಗೆ ಹಸ್ತಾಂತರ ಮಾಡಿದ್ದಾರೆ. ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರ ಅನುದಾನದ ನಿಧಿಯಿಂದ
ಅಂದ್ರೆ ಒಂದು ಹೆಚ್ಚಿಗೆ ನಿಮ್ಮ ಸೆಂಟ್ರಲ್
15 ವರ್ಷದ ಗಾಡಿ ತೆಗಿಬೇಕು ಅಂತ ಹೇಳಿದ್ರು,
ಒಟ್ಟು 35 ಲಕ್ಷ ಮೌಲ್ಯದ ಎರಡು ವಾಹನವನ್ನು, ಅದರಲ್ಲಿ ಒಂದು ವಾಹನವನ್ನು ಭಟ್ಕಳ್ ಡಿವೈಎಸ್ಪಿಗೆ ನೀಡಲಾಗಿದೆ.
ಹಾಗಾಗಿ ನಾವು MLA
ಎಲ್ಲ
ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವ ಮಂಕಾಳ್ ವೈದ್ಯ, ಕೇಂದ್ರ ಸರ್ಕಾರ
ಯಾರಿಗೆ ಕೊಡ್ತಾರೋ ಅವ್ರಿಗೆ ಬಿಟ್ಟು ಇಲಾಖೆ.
ಎಷ್ಟು ಸರ್ ಇದು? ಎಷ್ಟು ಸರ್?
15 ವರ್ಷದ ಹಳೆಯ ವಾಹನವನ್ನು ತೆಗೆಯುವಂತೆ
ಎಷ್ಟು ಎಷ್ಟು?
ಒಂದು
ಹೇಳಿದ್ದನ್ನು ಬಿಟ್ಟರೆ ಯಾರಿಗೂ ವಾಹನವನ್ನು ನೀಡಿಲ್ಲ.
35 ಲಕ್ಷ
ಆದರೆ ನಮ್ಮ ಸರ್ಕಾರ ಓರ್ವ ಶಾಸಕನಿಗೆ ಶಾಸಕ ನಿಧಿಯಿಂದ ಎರಡು ವಾಹನವನ್ನು ಪೊಲೀಸ್ ಇಲಾಖೆಗೆ ನೀಡಿದೆ.
ಎರಡು ಗಾಡಿ.
ಅಂದ್ರೆ ಸತೀಶ್ ಎಲ್ಲರೂ ಕೊಟ್ಟಿದ್ದಾರೆ, ದೇಶಪಾಂಡೆ ಸಾಹೇಬರು ಕೊಟ್ಟರೆ, ಮತ್ತೆ ಯಾರು ಭೀಮ.
ಅದರಲ್ಲಿ ಒಂದನ್ನು ಇಂದು ಭಟ್ಕಳ್ ಡಿವೈಎಸ್ಪಿಗೆ ಹಸ್ತಾಂತರ ಮಾಡಿದ್ದೇವೆ ಎಂದರು.
ಅಂದ್ರೆ ಒಂದು ಹೆಚ್ಚಿಗೆ ನಿಮ್ಮ
ಸೆಂಟ್ರಲ್ ಗೌರ್ಮೆಂಟ್ 15 ವರ್ಷದ ಗಾಡಿ ತೆಗಿಬೇಕು ಅಂತೇಳಿ ಹೇಳಿದ್ರು, ಬಿಟ್ರೆ ಮತ್ತೆ ಕೊಡ್ಲಿಲ್ಲ. ಹಾಗಾಗಿ ನಾವು MLA ನಮ್ದು
ಈಗ ನೀವು MLA ಎಲ್ಲ ಅಂದ್ರೆ ಇದು ಡಿವೈಎಸ್ಪಿ ಮಾತ್ರ ಸರ್?
ಯಾರಿಗೆ ಕೊಡ್ತಾರೋ ಅವ್ರಿಗೆ ಬಿಟ್ಟಿದ್ದು,
ಎಷ್ಟು ಸರ್ ಇದು?
ನಮಗೆ ಒಂದು ಕೊಟ್ಟಿದ್ದಾರೆ ಸಾಹೇಬರ
ಇಲಾಖೆಗೆ ಬಿಟ್ಟಿದ್ದು.
ಎಷ್ಟು ಸರ್?
ಅನುದಾನದಿಂದ.
ಎಷ್ಟು ಎಷ್ಟು?
ಎರಡು ವೆಹಿಕಲ್
ಒಂದ್
ಅಲ್ಲಿ ಸಾಹೇಬರೊಟ್ಟಿಗೆ ಎರಡು, ಸಾಹೇಬ್ರ ಅನುದಾನದಲ್ಲಿ ಎರಡು ಗಾಡಿ.
ಎರಡು ಗಾಡಿ.
ಅಂದ್ರೆ ಸತೀಶ್ ಎಲ್ಲರೂ ಕೊಟ್ಟಿದ್ದಾರೆ, ದೇಶಪಾಂಡೆ ಸಾಹೇಬರು ಕೊಟ್ಟರೆ, ಮತ್ತೆ ಯಾರು ಭೀಮಣ್ಣ ನಾಯ್ಕರು ಕೊಟ್ಟರೆ.
ಕ್ಷೇತ್ರಕ್ಕೆ ಎರಡು ಎರಡು.
ಅಂದ್ರೆ ಎಲ್ಲರೂ ಒಟ್ಟಾಗಿ ಪೂರ್ತಿ ಒಂದೇ ಸಲ ಚೇಂಜ್ ಆಗ್ಬಿಡುತ್ತಲ್ಲ, ಮತ್ತೆ ಬರ್ಲಿಕ್ಕೆ ಲೇಟ್ ಆಗ್ತದೆ ಅಂದ್ರೆ ಅವ್ರಿಗೆ ಅನುಕೂಲ.
ಸರ್ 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 ಹಾಂ ಹಾಂ
ಲಾಸ್ಟ್ ಟೈಮ್ ಆಂಬುಲೆನ್ಸ್ ಕೊಟ್ಟಿದ್ರಲ್ಲ ಶಾಸಕರು.
ನಾವು ಹಾ ಕರೆಕ್ಟ್.
Last time.
ಇದು ಫಸ್ಟ್ ಟೈಮ್ ಏನು?
ಈ ಸಂದರ್ಭದಲ್ಲಿ ಮುರುಡೇಶ್ವರ ಠಾಣೆಯ ಪಿಎಸ್ಐ ಹನುಮಂತಪ್ಪ ಬಿರಾದಾರ್ ಉಪಸ್ಥಿತರಿದ್ದರು.